Hi all, ಅಸ್ಸಲಾಮು ಅಲೈಕುಮ್, welcome back Haniya Mishu vlog. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವೀಡಿಯೋಸ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಹಾಗೆ ಕೂಡ ಬೆಲ್ ಬಟನ್ನು ಕ್ಲಿಕ್ ಮಾಡ್ಕೊಳ್ಳಿ, ನನ್ನ ನೋಟಿಫಿಕೇಶನ್ ನಿಮಗೆಲ್ಲ ವೀಡಿಯೋಸ್ ಸಿಗುತ್ತೆ. ನಾನೆಲ್ಲ ಹೋಗ್ತಾ ಇದ್ದೀನಿ ಅಂದರೆ ನನಗೊಂದು ಪಾರ್ಸಲ್ ಬಂದಿದೆ, ಅದು ತಗೊಳಕ್ ಹೋಗ್ತಾ ಇದ್ದೀನಿ. ನನ್ನ ತಮ್ಮ ಕೊಟ್ಟು ಕಳಿಸಿರೋದು. ಏನಂದರೆ ಯೂಟ್ಯೂಬರಿಗೆ ಬೇಕಾಗಿರೋದೇ ಏನಂದರೆ ನಿಮಗೆ ಗೊತ್ತಿರ್ಬೋದು, ಸ್ಟಿಕ್ಕು ಮತ್ತು ವಾಯ್ಸಿಂದು ಮೈಕ್ ಇರಲ್ವಾ, ಅದು ಅದನ್ನು ತಗೊಬರಕ್ಕೆ ಹೋಗ್ತಾ ಇದ್ದೀವಿ. ಏನು ಮಧ್ಯದಲ್ಲಿ ಪೆಟ್ರೋಲ್ ಹಾಕ್ಸ್ಬೇಕಿತ್ತು, ಅದನ್ನು ಕೂಡ ಹಾಕಿಸ್ಕೊಂಡು ಹೋಗ್ತಾ ಇದ್ದೀವಿ. ನಾವು ಹೋಗ್ತಾ ಇರೋದು ಸ್ವಲ್ಪ ದೂರ ಇದೆ, ಸ್ವಲ್ಪ ಅಂದರೆ ಸ್ವಲ್ಪ, ತುಂಬ ಏನಿಲ್ಲ, ಹಾಗಾಗಿ ಹೋಗ್ತಾ ಇರೋದು. ಜಸ್ಟ್ ಬೈಕಲ್ಲಿ ಹೋಗ್ತಾ ಇರೋದು. ಇಬ್ರಿಗೂ ಹೆಲ್ಮೆಟ್ ಹಾಕೋಬೇಕು, ಇಲ್ಲ ಆದರೆ ಆಗಲ್ಲ. ನನ್ನ ಪಾಪು ಫ್ರೆಂಡ್ ಕುತ್ಕೊಂಡಿದೆ ನೋಡಿ, ಅವನಿಗಂತೂ ಮುಖಕ್ಕೆ ಗಾಳಿ ಹೆಂಗೆ ಇದಾಗ್ತಾ ಇದೆ. ಎಟ್ಟಿ ಇದು. ನನ್ನ ವಿಡಿಯೋಸ್ ನಿಮಗೆ ಇಷ್ಟ ಆಗ್ತದೆ, ಹೇಗೆ ಬರ್ತಾ ಇದೆ, ಚೆನ್ನಾಗಿದೆಯಾ ಅಂತ ಕಮೆಂಟ್ ಹಾಕಿ, ಯಾವ ರೀತಿ ಬೇಕು ಅಂತೆಲ್ಲ ಹೇಳಿ. ನಾನು ಟ್ರೈ ಮಾಡ್ತೀನಿ ಆ ರೀತಿ ಮಾಡೋಕ್ಕೆ. ಯಾವಾಗಲೂ ನಾವು ಕಾರಲ್ಲೇ ಹೋಗಿದ್ದು, ಇವತ್ತು ಬುಲೆಟ್ ಇತ್ತು, ಹಾಗಾಗಿ ಅದರಲ್ಲೇ ಹೋಗೋಣ ಅಂದ್ಕೊಂಡು ಹೋದ್ವಿ. ಅಲ್ಲೇ ಒಂದು ಶಾಪಲ್ಲಿ ನಿಲ್ಸಿದ್ವಿ, ಸ್ವಲ್ಪ ಫ್ರೂಟ್ಸ್ ಎಲ್ಲ ತಗೊಳ್ಳೋಣ ಅಂದ್ಕೊಂಡ್ವಿ. ಸೊ ಹಾಗೆ ನೋಡಿ, ಕೇರಳದಲ್ಲಿರೋ ಫ್ರೂಟ್ ಶಾಪ್ ಅಂತಾನೆ ಹೇಳ್ಬೋದು. ಫ್ರೂಟ್ ಅಂತ ಏನಿಲ್ಲ, ಫುಲ್ ಎಲ್ಲ ತರದ್ದು ಇದೆ. ಸಣ್ಣ ಈರುಳ್ಳಿ ನೋಡಿ ಇಲ್ಲಿ ಮೇನ್. ಮತ್ತೆ ಇಲ್ಲಿ ಮೇನ್ ಆಗಿರೋದು ಉಪ್ಪಲ್ಲಿ ಹಾಕಿರ್ತಾರಲ್ಲ, ನೆಲ್ಲಿಕಾಯಿ ಮತ್ತೆ ಪೈನಾಪಲ್. ನಾನೇ ಪೈನಾಪಲ್ ತಗೊಂಡೆ, ನನಗೆ ಪೈನಾಪಲ್ ಇಷ್ಟ, ಚೆನ್ನಾಗಿರುತ್ತೆ. ಇಲ್ಲಂತೂ ಎಲ್ಲ ಶಾಪಲ್ಲಿ ಇದಂತೂ ಮೇನ್ ಇದ್ದೇ ಇರುತ್ತೆ. ನಾವೆಲ್ಲೋದ್ರೂ ನಾನು ನನ್ನ ಪಾಪು ಇದನ್ನ ಮಾತ್ರ ತಿಂದ್ಬಿಡ್ತೀವಿ, ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ, ತುಂಬ ಟೇಸ್ಟಿಯಾಗಿದೆ. ತಿನ್ನೋದು ನೋಡಿದ್ರೇನೆ ನಿಮಗೆಲ್ಲ ಆಸೆ ಆಗ್ತಾ ಇರ್ಬೋದು. ಬನ್ನಿ ವಿಸಿಟ್ ಮಾಡಿ. ಕೇರಳದಲ್ಲಿ ತುಂಬಾನೇ ಚೆನ್ನಾಗಿರೋ ಉಪ್ಪಲ್ಲಿ ಹಾಕಿರೋದಿರುತ್ತೆ, ಉಪ್ಪಲ್ಲಿ. ಅದ್ರ ಜೊತೆ ಲೆಮನ್ ಸೋಡಾನು ಕುಡಿದ್ವಿ ನಾವು. ಇದು ಲೆಮನ್ಗೆ ಸೋಡಾ ಹಾಕಿ ಕೊಡ್ತಾರೆ, ಉಪ್ಪು ಹಾಕಿರ್ತಾರೆ, ತುಂಬಾನೇ ಚೆನ್ನಾಗಿರುತ್ತೆ. ಈ ಬಿಸಿಲಿಗಂತೂ ಈ ತರ ಸಿಕ್ಬಿಟ್ರಂತೂ ಫುಲ್ ಇದಾಗ್ಬಿಡುತ್ತೆ, ಏನಾಗ್ಬಿಡುತ್ತೆ ಅಂದ್ರೆ ಚೆನ್ನಾಗಾಗುತ್ತೆ ಅಂತ.
ಫ್ರೂಟ್ಸ್ ಎಲ್ಲ ತಗೊಂಡು ನಾವು ತೆಗ್ದಿಟ್ಕೊಂಡ್ವಿ. ನಾನು ಬೈಕಲ್ಲಿ ಕೂತ್ಬೇಕು ಇವಾಗ, ಅದ್ರದ್ದು ವಿಡಿಯೋ ಮಾಡ್ಕೊಂಡಿದ್ದೀನಿ ನಾನು. ಮತ್ತೆ ನೆಕ್ಸ್ಟ್ ಮನೆಗೆ ಹೊರಟ್ವಿ. ನಾನು ಹೇಳಿದ್ನಲ್ಲ, ಅದು ನನಗೆ ಸಿಕ್ತು. ನೆಕ್ಸ್ಟ್ ಅದ್ರದ್ದು ವಿಡಿಯೋ ಮಾಡೋಣ ಅಂತ ಇದ್ದೀನಿ, ನೋಡೋಣ. ನೋಡಿ, ಕೇರಳದಲ್ಲಿರೋ ಮನೆಗಳು ಎಷ್ಟು ಚೆನ್ನಾಗಿದೆ ಅಂದ್ರೆ ಅಷ್ಟು ಚೆನ್ನಾಗಿ ಚೆನ್ನಾಗಿ ದೊಡ್ಡ ಮನೆಗಳು. ಕಾಂಪೌಂಡ್ ಒಳಗಡೆ ಮನೆನೇ ಕಾಣಲ್ಲ, ಅಷ್ಟು ಚೆನ್ನಾಗಿರೋ ಮನೆಗಳು ಇಲ್ಲಿದೆ. ನಾನಂತೂ ಹೋಗುವಾಗೆಲ್ಲ ಈ ಮನೆಗಳು ನೋಡ್ಕೊಂಡು ಹೋಗೋದು, ಎಷ್ಟ್ ಚೆನ್ನಾಗಿದೆಯಲ್ಲ ಅಂತ ಎಲ್ಲ ಅನ್ಕೊಂಡು, ಯಾವ್ದಾದ್ರು ಒಂದ್ ಮನೆ ಒಳಗಡೆ ವಿಡಿಯೋ ಮಾಡಕ್ ಸಿಕ್ಬಿಟ್ರೆ ಅಂತ ಅನ್ಕೊಂಡಿದೀನಿ. ಯಾವಾಗಾದ್ರೂ ಮಾಡ್ಬೇಕಂತ ಇದೀನಿ, ನೋಡೋಣ. ಕೇಳಿದ್ರೆ ಬಿಡ್ಬೋದಾ ಅಂತ ಏನ್ ಗೊತ್ತಿಲ್ಲ. ಇದು ನಮ್ದು ಮೇನ್ ಟೌನ್, ಇದು ನಮ್ಮ ಮನೆ ಹತ್ರ ಇರೋದು. ಇನ್ನೇನ್ ತಲುಪಕ್ಕಾಯ್ತು ಮನೆಗೆ. ಒಂದ್ ಸ್ವಲ್ಪ ನಿಲ್ಸಿ ಚಿಕನ್ ತಗೋಬೇಕು ಅನ್ಕೊಂಡಿದೀವಿ, ನಿಲ್ಸಿ ಚಿಕನ್ ತಗೊಳ್ತೀವಿ. ಇದು ನೋಡಿ ಲಾಟ್ರಿ ಟಿಕೆಟ್. ಇಲ್ಲಿ ಕೇರಳದಲ್ಲಿ ಎಲ್ಲ ಕಡೆ ಲಾಟ್ರಿ ಟಿಕೆಟ್ ಇದ್ದೇ ಇರುತ್ತೆ. ಯಾರಿಗೆ ಕೇರಳದಲ್ಲಿ ಮಲಯಾಳ ಓದಕ್ ಬರುತ್ತೆ ಅವ್ರು ಓದ್ಕೊಳ್ಳಿ, ಬರ್ದಿಲ್ದವರು ನಂತರ ಸುಮ್ಮನೆ ಇರ್ಬೇಕಷ್ಟೇ. ನೋಡಿ, ಚಿಕನ್ ತರಕ್ ಹೋಗಿದ್ದಾರೆ ನನ್ನ ಹಸ್ಬೆಂಡು. ಇಲ್ಲೇನಂದ್ರೆ ಫ್ರೆಶ್ ಆಗಿ ಮಾಡ್ಕೊಡೋದು. ನಮ್ ಕರ್ನಾಟಕದಲ್ಲೆಲ್ಲ ಅಲ್ಲಲ್ಲೇ ಕ್ಲೀನ್ ಮಾಡಿ ಇಟ್ಟಿರ್ತಾರಲ್ಲ, ಆ ಥರ ಎಲ್ಲ ಇಡಲ್ಲ, ಫ್ರೆಶ್ ಆಗಿ ಮಾಡಿ ತಗೊಬರ್ಬೇಕು. ಇಲ್ಲಿ ನೋಡಿ, ಅಸ್ಸಾಂ ಅವ್ರು ಅನ್ಸುತ್ತೆ ಮೇ ಬಿ. ಮನೆಗೆ ತಲುಪಾಯ್ತು. ಇವಾಗ ನಾವು ಸ್ಟಾರ್ಟ್ ಮಾಡ್ತಾ ಇದೀವಿ. ನಾ ಪಾರ್ಟಿ ಅಂದ್ನಲ್ಲ, ಆ ಏನ್ ಪಾರ್ಟಿ ಅಂದ್ರೆ ನನ್ನ ನಾದ್ನಿ ಮಗಳದು ಬರ್ತ್ಡೇ ಪಾರ್ಟಿ. ಡೆಕೋರೇಟ್ ಮಾಡ್ಕೊಂಡು ನಾವೇ ಮನೆಯವರೆಲ್ಲ ಕೇಕ್ ಎಲ್ಲ ಕಟ್ಟಿಂಗ್ ಮಾಡೋಣ. ಡೆಕೋರೇಟ್ ಎಲ್ಲ ಮಾಡಾಯ್ತು. ಸ್ವಲ್ಪ ಕ್ಲೀನಿಂಗ್ ಎಲ್ಲ ಇದೆ, ಅದು ಕ್ಲೀನಿಂಗ್ ಎಲ್ಲ ಮಾಡ್ಬೇಕು. ಫ್ರಿಜ್ ಅಲ್ಲಿ ಅದನ್ನು ಕೂಡ ತಗೊಬಂದು ಇನ್ನು ಡೆಕೋರೇಟ್ ಎಲ್ಲ ಆಯ್ತಲ್ಲ, ಒಂದೊಂದೇ ಬೆಲೂನ್ ಬೀಳ್ತಾ ಬೇರೆ ಇದೆ. ಅದು ಫುಲ್ ಬೆಲೂನ್ ಕೆಳಗಡೆ ಬೀಳಿಸ್ಟ್ರೊಳಗಡೆ ನಮ್ ಕೇಕ್ ಕಟಿಂಗ್ ಎಲ್ಲ ಮುಗಿಬೇಕು ಅಂತ ಅನ್ಕೊಂಡು ಬೇಗ ಬೇಗ ಕ್ಲೀನ್ ಮಾಡ್ಕೊಳ್ತಾ ಇದೀವಿ. ನೈಟ್ ಬರ್ತ್ಡೇ ಮಾಡ್ತಾ ಇರೋದು. ಯಾರು ಅಂದ್ರೆ ಫ್ಯಾಮಿಲಿಯಲ್ಲಿ ನಮ್ಮ ಮನೆಯಲ್ಲಿ ಇರ್ಲಿ ಯಾರೆಲ್ಲ ಇದ್ದೀವಿ ಅವ್ರು ಜಸ್ಟ್ ನಾವು ಮಾತ್ರ ಕಟಿಂಗು ಮತ್ತೆ ಫುಡ್ ಆ ಥರ ಎಲ್ಲ ಮಾಡಿದೀವಿ. ನಾನು ಕ್ಲೀನ್ ಎಲ್ಲ ಮಾಡೆಲ್ಲ ಮುಗಿಸು ಇನ್ನೋಗಿ ಡೆಕೋರೇಟ್ ಮಾಡೋ ಮತ್ತೆ ಟೇಬಲ್ ಅದು ಆ ಥರದೆಲ್ಲ ತಗೊಬಂದು ಇಟ್ಕೊಂಡ್ರೆ ಆಯ್ತು, ನಮ್ದು ಕೇಕ್ ಕಟಿಂಗ್ ರೆಡಿ ಆಗುತ್ತೆ. ಇನ್ನೇನು ಕೇಕ್ ಕಟಿಂಗ್ ಎಲ್ಲ ಆದ್ಮೇಲೆ ನಾನು ತಗೊಬಂದಿದ್ನ ಓಪನ್ ಮಾಡಿ ನೋಡ್ಬೇಕು, ಯಾವ ರೀತಿ ಇದೆ, ಯಾವ ರೀತಿ ನಾವು ಕ್ಲಿಕ್ ಮಾಡ್ಕೋಬೇಕು, ಆನ್ ಮಾಡಬೇಕು, ಚಾರ್ಜಿಂಗು ಅದು ಇದು ಅಂತ, ಯಾವ ರೀತಿ ಆನ್ ಮಾಡೋದು, ಯಾವ ರೀತಿ ವಿಡಿಯೋಸ್ ಮಾಡೋಕ್ಕೆ ಮತ್ತೆ ಸೌಂಡ್ ಕೊಡೋಕ್ಕೆ ಯಾವ ರೀತಿ ಅಂತ ಎಲ್ಲ ನೋಡ್ಕೋಬೇಕು. ಕೇಕ್ ಕಟಿಂಗ್ ಎಲ್ಲ ಮಾಡ್ತಾ ಇದ್ದೀವಿ. ಕೇಕ್ ಎಲ್ಲ ಕಟ್ ಮಾಡಾಯ್ತು. ಇನ್ನು ಅವ್ರ ಅಮ್ಮನಿಗೆ ಅಣ್ಣನಿಗೆಲ್ಲ ತಿನ್ನಿಸ್ತಾ ಇದ್ದಾರೆ. ಒಬ್ಬೊಬ್ರು ಫೋಟೋ ಶೂಟ್ ಬೇರೆ ಮಾಡ್ತಿದ್ದಾರೆ, ವಿಡಿಯೋ ಎಲ್ಲ ತೆಗಿತಿದ್ದಾರೆ. ಅದೇ ರೀತಿ ನೆಕ್ಸ್ಟ್ ವ್ಲಾಗ್ ಬರ್ತೀನಿ. ಬಾಯ್. ನೋಡ್ತಾನೆ ಇರಿ ನನ್ನ ವಿಡಿಯೋಸ್ನ ಎಲ್ಲಾನು.